ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೆಂಗೇರಿಗೆ ಹೋಗೋ ರೋಡಲ್ಲಿ ಅಕ್ಕಿ ಮಂಡಿ ಎನ್ನೋ ದಿನಸಿ ಅಂಗಡಿ ಇದೆ, ಅಲ್ಲಿಗೆ ಬಂದಿದ್ದೀನಿ. ಇದು ಶುರುವಾಗಿ 1.5 ತಿಂಗಳಾಯಿತು. ತುಂಬ ಶಾರ್ಟ್ ಪೀರಿಯಡಲ್ಲಿ ಒಳ್ಳೆ ಹೆಸರು ಮಾಡ್ತಾ ಇದೆ. ಎಲ್ಲ ಜನಕ್ಕೂ ತುಂಬಾ ಇಷ್ಟ ಆಗ್ತಾ ಇದೆ. ಇಲ್ಲಿ ಸಾಮಾನು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಅಷ್ಟು ಚೆನ್ನಾಗಿದೆ. ನೀವು ಒಂದ್ಸಲ ಬಂದು ಭೇಟಿ ಕೊಡಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾಕೆ ಕಮ್ಮಿ ಬೆಲೆ ಕೊಡ್ತಾರೆ ಅಂತ. ಈ ಅಂಗಡಿ ಓನರ್ ಮಾತಾಡಿದ್ದಾರೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಶೀರ್ವಾದ ಮಾಡಿದರೆ ಇನ್ನೂ ಇದೇ ರೀತಿ ಹೆಚ್ಚೆಚ್ಚು ಒಳ್ಳೆ ವಿಡಿಯೋಗಳನ್ನು ಮಾಡಿ ನಿಮಗೆ ತಲುಪಿಸ್ಬೋದು. ಸರಿ ತಾನೇ? ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಲ್ವಾ?
ನಮಸ್ಕಾರ, ನಾನು ರಾಜೇಶ್ ಅಂತ. ಈ ಅಂಗಡಿನ ನಾನು ಮತ್ತು ಭಾಸ್ಕರ್ ರೆಡ್ಡಿ ಅಂತ ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿರೋದು. ಈ ಅಂಗಡಿಯಲ್ಲಿ ಏನಂದ್ರೆ ವಿಶೇಷ, ನಿಮಗೆ APMC ಮಾರ್ಕೆಟ್ಗೆ ಏನು ಹೋಗ್ತೀರೋ ಅಲ್ಲಿಗೆ ಹೋಗೋಷ್ಟಿಲ್ಲ, ಇಲ್ಲೇನೆ ನಿಮ್ಗೆ ಅದಕ್ಕಿಂತ ಕಮ್ಮಿ ಬೆಲೆಯಲ್ಲಿ ಸಿಗತ್ತೆ ನಿಮಗೆ. ಆಲ್ರೆಡಿ APMCಯಲ್ಲಿ ನಮ್ಮದೇ ಇದೆ ಮಾರ್ಕೆಟಲ್ಲಿ ಅಂಗಡಿ. ತುಂಬ ದೂರ ಹೋಗ್ಬೇಕಲ್ಲ, ಅದಕ್ಕೆ ಅಲ್ಲಲ್ಲಿ ನಮ್ದು ಆಲ್ರೆಡಿ ಮುದ್ದನಪಾಳ್ಯದಲ್ಲಿ ಒಂದು ಬ್ರಾಂಚ್ ಮಾಡಿದ್ದೀವಿ 2 ಇಯರ್ಸಿಂದ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಈಗ ಇಲ್ಲಿ 1-1.5 ತಿಂಗಳಾಯ್ತು ಇಲ್ಲಿ ಮಾಡಿ. ಇದು ಇನ್ನೂ ತುಂಬಾ ಚೆನ್ನಾಗಿ, ಅದ್ರ 10 ಟೈಮ್ಸ್ ಎಕ್ಸ್ಟ್ರಾ ಇಲ್ಲಿ ಬಿಸ್ನೆಸ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ, ಜನನು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ.
ಇದು ಏರಿಯಾ ಯಾವುದು ಇದು?
ಏರಿಯಾ ಬಂದು ಇದು Kengeri Shirke ಹತ್ರ. ಮೊದಲು ಪೆಟ್ರೋಲ್ ಬಂಕ್ ಇತ್ತು, ಇದನ್ನೇ ಖಾಲಿ ಮಾಡಿಸಿ ಇಲ್ಲಿ ಮಾಡಿದೀವಿ.
ಇದು ಟೈಮಿಂಗ್ಸ್
ಇದು ಟೈಮಿಂಗ್ಸ್ ಬಂದು ಬೆಳಗ್ಗೆ 9:30ಯಿಂದ ಹಿಡಿದು ನೈಟು 9:30ವರೆಗೂ ಇರುತ್ತೆ. ಸಂಡೇ ಸ್ಯಾಟರ್ಡೆ ಯಾವಾಗಲೂ ಇರುತ್ತೆ. 7 ಡೇಸು.
ಕ್ವಾಲಿಟಿ ವೈಸ್ ಹೇಗೆಲ್ಲ? ಕ್ವಾಲಿಟಿ ವೈಸ್
ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಏನಂದ್ರೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ.
ಜನರದ್ದು ರೆಸ್ಪಾನ್ಸ್ ಹೇಗಿದೆ ಸರ್?
ನೀವೇ ನೋಡ್ತಾ ಇದ್ರಲ್ಲ, ತುಂಬಾ ರಶ್ ಇರುತ್ತೆ.
ಹೌದು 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 ಹೌದು
ತುಂಬಾ ಚೆನ್ನಾಗಿದೆ ಬಿಸ್ನೆಸ್ ಎಲ್ಲ. ತುಂಬಾ ಬಿಡದಿ, ನಿಮ್ಗೆ ರಾಮನಗರ, ಜಯನಗರ, JP ನಗರ ಎಲ್ಲೆಲ್ಲಿಂದನೂ ಬರ್ತಾ ಇದ್ದಾರೆ. ಯಾಕಂದ್ರೆ ಈ ರೇಟ್ಗೆ ಸಿಗಲ್ಲ. ಫುಡ್ ಐಟಮ್ ಅಂತೂ ನಿಮ್ಗೆ ಬೇರೆ ಮಾಡಿಸೋಗಿಂತ ತುಂಬಾ ಕಮ್ಮಿ ಇರುತ್ತೆ ಫುಡ್ ಐಟಮ್.
ಹೌದು ಹೌದು, ಅದು ಕರೆಕ್ಟ್, ಅದು ಕರೆಕ್ಟ್.
ಇಷ್ಟು ನಿಮ್ಗೆ ದಾಲ್ಸು, ಇಷ್ಟು ಫುಡ್ ಕೌಂಟರ್ ಆಗ್ಲಿ ವರ್ಲ್ಡ್ ಅಲ್ಲಿ ಯಾವ ಸೂಪರ್ ಮಾರ್ಕೆಟ್ ಅಲ್ಲೂ ಮಾಡಲ್ಲ ಈ ತರ. ಇದು ಸೂಪರ್ ಮಾರ್ಕೆಟ್ ಅಲ್ಲ, ಇದೊಂಥರ ಅಕ್ಕಿ ಮಂಡಿ ತರ ಹಳೆ ಕಾಲ ಸ್ಟೈಲಲ್ಲಿ ಮಾಡಿರೋದು ಇದು. ಇಲ್ಲಿ ಕೆಮಿಕಲ್ ಆಗ್ಲಿ, ಅದಕ್ಕೆ ಸ್ಪ್ರೇ ಹೊಡೆಯೋದು, ಪ್ಯಾಕ್ ಮಾಡಿ ಅದನ್ನ AC ಇಟ್ಟು ಮಾರೋದು ಆ ತರ ಇರಲ್ಲ ಇಲ್ಲಿ. ಜನರ ಹೆಲ್ತ್ ಇಂಪಾರ್ಟೆಂಟ್.
ಇದು ಹಳೆ ಕಾಲದ ಸಂತೆ ತರ ಮಾಡಿರೋದು ಇದು. ಜನ ಹೆಲ್ತ್ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಮೈನ್ ಅಕ್ಕಿ ತುಂಬಾ ಹೋಗುತ್ತೆ ಇಲ್ಲಿ. ರೈಸ್ ವೀಕ್ಲಿ 15,000 ಬ್ಯಾಗ್ ಮಾರ್ತೀವಿ ಇಲ್ಲಿ.
ಓ, ಎಲ್ಲ ತರ ರೈಸ್ ಇದೆ ಅಲ್ಲ?
ರೈಸ್ ಎಲ್ಲ ತರ ನೀವು ಬ್ಲಾಕ್ Rice ಇಂದ ಹಿಡಿದು, ರಾಜ್ಮುಡಿಯಿಂದ ಹಿಡಿದು, ವಿತೌಟ್ polish rice ಇಂದ ಹಿಡಿದು ನಿಮ್ಗೆ ಎಲ್ಲಾ ತರ ರೈಸು ಸಿಗುತ್ತೆ, ಇಲ್ಲೇ ಸಿಗುತ್ತೆ.
ಎಲ್ಲ. Right. Okay okay
ಮತ್ತೆ ಮಿಲೆಟ್ಸ್ ಸಿಗುತ್ತೆ. ಮಿಲೆಟ್ಸ್ ಏನ್ ಮಾಡ್ತಾರೆ, ಬೇರೆ ಕಡೆ ಹೋದ್ರೆ ನಿಮ್ಗೆ ಬ್ರಾಂಡೆಡ್ ಮಾರ್ತಾರೆ.
right.
ನಿಮ್ಗೆ ಹಾಫ್ ಕೆಜಿಗೆ ನಿಮ್ಗೆ ಕಾಲ್ ಕೆಜಿ, ನಮ್ಗೆ ಇಲ್ಲಿ 1 ಕೆಜಿ ಮಾರೋದು, ಅಲ್ಲಿ ಕಾಲ್ ಕೆಜಿ ಬರಲ್ಲ. ಅವರು ಪ್ಯಾಕ್ ಮಾಡಿ ಅದನ್ನ ಕೆಮಿಕಲ್ ಹೊಡೆದು ಎಲ್ಲ ಇದು ಮಾಡಿರ್ತಾರೆ. ಇದು ಹಂಗಲ್ಲ, ನಾವೇ ಡೈರೆಕ್ಟ್ ಹಾಸನ ಈ ಕಡೆಯಿಂದ ತರಿಸಿ ನಾವೇ ಪ್ಯಾಕ್ ಮಾಡಿಸಿ ಒಳ್ಳೆ ರೇಟ್ ಕೊಡ್ತೀವಿ.
Right
ತುಂಬಾ ಕಮ್ಮಿ ಇರುತ್ತೆ, ಅವ್ರು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಷ್ಟೊಂದು ಡಿಫ್ರೆನ್ಸ್ ಇರುತ್ತೆ.
right right right. ನೋಡಿದೆ ನಾನು, ರೇಟ್ಸ್ ಕೂಡ ನೋಡಿದೆ, ತುಂಬಾನೇ ರೀಸನಬಲ್ ಇದೆ. ಅದಕ್ಕೋಸ್ಕರ.
ನಿಮ್ಗೆ ಮದುವೆ ಐಟಮ್ಸ್ ನೋಡಿ ಎಷ್ಟು ಒಂದು ನಿಮ್ಗೆ ಟಿಶ್ಯೂ ಪೇಪರ್ಸ್ ಆಗ್ಲಿ, ವಾಟರ್ ಕಪ್ಸ್ ಆಗ್ಲಿ, ನಿಮ್ಗೆ ಪೇಪರ್ ರೋಲ್ಸ್ ಆಗ್ಲಿ, ಇದಾಗ್ಲಿ, ಎಲ್ಲಾನು ನಿಮ್ಗೆ ತುಂಬಾ ಕಮ್ಮಿ. ಯಶವಂತಪುರ ಮಾರ್ಕೆಟ್ಗಿಂತ ಇಲ್ಲಿ ಎಲ್ಲ ಬರ್ತಾರೆ, ಇಲ್ಲಿ ಕೊಟೇಶನ್ ಹಾಕ್ಸ್ಕೊಂಡು ಹೋಗ್ತಾರೆ. ನಾವೇ ಕೊಟೇಶನ್ ಹಾಕೊಡ್ತೀವಿ ಸರ್, ಆರಾಮಾಗಿ ನೀವು ಎಲ್ಲಾ ಕಡೆ ವಿಚಾರಿಸ್ಕೊಂಡು ಬನ್ನಿ ಅಂತ.
Okay
ಎಲ್ಲ ನಿಮ್ಗೆ ಎಲ್ಲಾರು ಮತ್ತೆ ಬಂದು ಇಲ್ಲೇ ತಗೊಂತಾರೆ.
okay
ಯಾಕಂದ್ರೆ ಅಲ್ಲಿ ನಾವೆಲ್ಲ ಬೇರೆ ಕಡೆ ಕಂಪೇರ್ ಮಾಡಿದ್ರು ಆ ರೇಟಿಗೆ ಸಿಗಲ್ಲ.
okay okay
ಹಂಗಾಗಿ ಎಲ್ಲ 2 ಲಕ್ಷ 3 ಲಕ್ಷ ಎಲ್ಲ ಬಂದು ಬಿಲ್ ಹಾಕ್ಸ್ಕೊಂಡು ನಮ್ಗೇನಂದ್ರೆ ಲಿಸ್ಟ್ ಕೊಟ್ಬಿಟ್ಟ ಅಂದ್ರೆ ನಿಮ್ಗೆ ಪ್ರತಿಯೊಂದು ಲಿಸ್ಟ್ ಕೊಟ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಹೋದಂದ್ರೆ ನಮ್ಗೆ ಇಂಥ ದಿವಸ ಬೇಕು ಅಂತ ಇದು ಬರ್ಕೊಟ್ರೆ ಆ ಡೇಟಲ್ಲಿ ನಿಮ್ಗೆ ಎಲ್ಲ ಐಟಮ್ಸ್ ರೆಡಿ ಇರುತ್ತೆ.
okay
ನಿಮ್ ಮುಂದೆನೆ ಚೆಕ್ ಮಾಡಿಸಿ ಪ್ಯಾಕ್ ಮಾಡಿ ಕೊಡ್ತೀವಿ.
right right.
ಅದಾದ್ಮೇಲೆ ನಿಮ್ಗೆ ಉಳಿದಿರೋ ಐಟಮ್ ಏನೇ ಇರಲಿ ಅದನ್ನ ವಾಪಸ್ ತಗೊಂತೀವಿ.
ವಾಪಸ್ ತಗೊಳ್ತೀರಾ?
ನೀವು ಬೇರೆ ಕಡೆ ಆದ್ರೆ ಅದೆಲ್ಲ ಮಾಡಲ್ಲ.
ಹಾಂ, ವೆರಿ ಗುಡ್.
ಯಾಕಂದ್ರೆ ಮದುವೆ ಅಂತ ಏನ್ ಗೊತ್ತಾ, ಕಸ್ಟಮರ್ ಜನಕ್ಕೆ ಕ್ಯಾಟ್ರಿಂಗ್ ಕೊಟ್ಬಿಡ್ತಾರೆ.
ಹೌದು ಹೌದು ಹೌದು, ಕರೆಕ್ಟ್. ನಿಜ ನಿಜ ನಿಜ. ಹೌದು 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 ಹೌದು
ಯಾಕಂದ್ರೆ ಭಯ, ಉಳಿದ್ರೆ ಏನ್ ಮಾಡೋದು ಐಟಮ್ ಅದು ಇದು ಅಂತ. ನಿಮ್ ಕ್ಯಾಟ್ರಿಂಗು ಇದಕ್ಕೂ ಕಂಪೇರ್ ಮಾಡಿದ್ರೆ ನಿಮ್ಗೆ 3 ಲಕ್ಷದಲ್ಲಿ ಆಗೋದು 10 ಲಕ್ಷ 7 ಲಕ್ಷ ಆಗೋಗುತ್ತೆ ಅದು.
ಹೌದು ಹೌದು, ಕರೆಕ್ಟ್.
ಇದೇನಿಲ್ಲ, ಯಾಕಂದ್ರೆ ಎದುರ್ಕೊಳ್ಳೋದೇ ಜನ ಅದಕ್ಕೆ ರಿಟರ್ನ್ ಕೊಡಲ್ಲ ಅಂತ.
ಹೌದು ಹೌದು ಹೌದು.
ನಮ್ದು ಎಲ್ಲ ನೀವು ಎಲ್ಲ ಉಳಿದಿರೋ ಐಟಮ್ ಮತ್ತೆ ಎಕ್ಸ್ಚೇಂಜ್ ಕೊಡ್ಬೋದು, ವಾಪಸ್ ನಾವು ಕೊಡ್ತೀವಿ, ಅಮೌಂಟೇ ವಾಪಸ್ ಕೊಡ್ತೀವಿ.
ಇದು ತುಂಬಾ ಒಳ್ಳೇದು, ಜನಕ್ಕೆ ತುಂಬಾನೇ ಒಳ್ಳೇದಾಗುತ್ತೆ ಇದು.
ಅದು ತುಂಬಾ ಒಳ್ಳೇದು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವ್ರು ಕಮ್ಮಿ ಎಲ್ಲ ಆಗ್ಲಿ, ಸುಮ್ಮನೆ ಕ್ಯಾಟ್ರಿಂಗ್ ಯಾಕೆ ಹೋಗ್ಬೇಕು ಅಂತ ಅಷ್ಟೇ. ಅದೇ ಅಲ್ಲ, ನಿಮ್ ಟೀ ಪುಡಿ ಆಗ್ಲಿ, ಇದಾಗ್ಲಿ, ಸೋಪ್ಸ್ ಐಟಮ್ ಆಗ್ಲಿ, ನಿಮ್ ಶಾವ್ಗೆ ಬ್ಯಾಂಬಿನೋ ಐಟಮ್, ಇದು ಈ ಐಟಮ್ಸ್ ಆಗ್ಲಿ, MTR ಐಟಮ್ಸ್ ಎಲ್ಲ ನಿಮ್ಗೆ ಬೇರೆ ಮಾರ್ಟ್ಗಳಿಗಿಂತ ತುಂಬಾ ಕಮ್ಮಿ ಇದೆ.
ಹಾಂ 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 ಹಾಂ.
ಸೋಪ್ಸ್ ಐಟಮ್ಸ್ ಕೂಡ ನಮ್ದೇನಂದ್ರೆ ಇನ್ನೂ ಈ ತರ ಒಂದು 10 ಬ್ರಾಂಚ್ 20 ಬ್ರಾಂಚ್ ಮಾಡೇ ಮಾಡ್ತೀವಿ ಎಲ್ಲಾ ಕಡೆನೂ.
ಹಾಂ, ವೆರಿ ಗುಡ್. ಓ, ವೆರಿ ಗುಡ್. ಆಗುತ್ತೆ, ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ.
ಬ್ಯಾಂಗ್ಳೂರಲ್ಲೇ ಒಂದು 10 ಮಾಡ್ತೀವಿ, ಬ್ಯಾಂಗ್ಳೂರಲ್ಲೇ 10 ಮಾಡ್ತಾ ಇದೀವಿ.
ಹಾಂ, ಡೆಫಿನೆಟ್ ಆಗುತ್ತೆ. ಹಾಂ, very good
ಅಲ್ಲಿ ನೆಕ್ಸ್ಟ್ ಮತ್ತೆ ಬೇರೆ ಸ್ಟೇಟ್ಸ್ ಎಲ್ಲ ಕವರ್ ಮಾಡ್ತಾ ಇದೀವಿ.
very good very good.
But ಅದು ಯಾಕಂದ್ರೆ ನಮ್ಗೆ ಇಷ್ಟು ದೇವ್ರು ಒಳ್ಳೆ ಇದು ಕೊಟ್ಟಾಗ ಅದನ್ನ ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು.
ಹೌದು, ಒಳ್ಳೇದಾಗ್ಲಿ, ಜನಕ್ಕೆ ಒಳ್ಳೇದಾಗ್ಲಿ ಅಲ್ವಾ?
ನಮ್ದೇನಂದ್ರೆ ಇದು ಕಮಿಷನ್ ಬಿಸ್ನೆಸ್ ಅಷ್ಟೇ, 2 to 3% ಅಷ್ಟೇ.
ಹಾಂ, okay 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 okay
ಮಾರ್ಜಿನ್ಗೆ ಎಕ್ಸ್ಪೆಕ್ಟ್ ಮಾಡಲ್ಲ ನಾವು. rotation mass sales ಬರುತ್ತೆ ಸಾಕು, ಹ್ಯಾಪಿ.
okay.
ನಮ್ಗೆ ಕೋಟ್ಯಾಂತರ ರೂಪಾಯಿ ಬೇಕಾಗಿಲ್ಲ, ಇರೋದ್ರಲ್ಲೇ ನಮ್ಗೆ ಡೈಲಿ 50 ಲಕ್ಷ ತುಂಬಾ ಸೇಲ್ಸ್.
ಇಂಥವ್ರು ಸಿಗೋದು ಅಪರೂಪ ಸರ್, ನಿಜವಾಗ್ಲೂ ಹೇಳ್ತೀನಿ, ಇಂಥವ್ರು ಸಿಗೋದು ತುಂಬಾನೇ ಅಪರೂಪ.
ಹೌದು, ಒಂದು ಏನಂದ್ರೆ ಡೆವಲಪ್ ಆಗ್ಬೇಕಂದ್ರೆ ತುಂಬಾ ಮುಂದೆ ಹೋಗ್ಬೇಕು, ಒಂದ್ 50 ವರ್ಷ ಇಲ್ಲ ಹಿಂದೆ ಹೋಗ್ಬೇಕು.
ಹೌದು, ರೈಟ್ ರೈಟ್.
ಮುಂದೆ ತುಂಬಾ ಜನ ಹೋಗ್ಬಿಟ್ಟಿದ್ದಾರೆ ದುಬೈಯಲ್ಲಿ, ಅಲ್ಲಿ ಇಲ್ಲಿ ನೋಡ್ಕೊಂಡ್ ಬಂದು ಸಖತ್ ಸೂಪರ್ ಮಾರ್ಕೆಟ್ಸ್ 30 ಕೋಟಿ 20 ಕೋಟಿ ಖರ್ಚು ಮಾಡಿ ಅದೆಲ್ಲ ಜನ ಮೇಲೆ ಆಗ್ತಾ ಇದಾರೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ರೈಟ್. ಹೌದೌದು,
ನಮ್ದೆಲ್ಲ ನಾವು ಹಿಂದೆ ಹೋಗಿ 50 ವರ್ಷ ಹಿಂದೆ ಹೋಗಿ ನಮ್ ಕಾನ್ಸೆಪ್ಟೇ ಒಂಥರ ಈ ದೇವಸ್ಥಾನದ ತರ ಮಾಡಿ ಒಂದು ನಮ್ ಕಲ್ಚರ್ ಆಗ್ಲಿ, ಆ ಒಳಗಡೆ ಬಂದ್ರೆ ನಿಮ್ಗೆಲ್ಲ ಕಂಪ್ಲೀಟ್ ನಿಮ್ಗೆ ನಾರ್ಮಲ್ ಆಗಿ ತುಂಬಾ ಜನರ ಮೇಲೆ ಖರ್ಚು ಬೀಳಬಾರ್ದು.
ವೆರಿ ಗುಡ್. ಹಾಂ, ವೆರಿ ಗುಡ್. ಹೌದೌದು ಹೌದು. ಹೌದು, ಕರೆಕ್ಟ್.
ಎಕ್ಸ್ಪೆಂಡ್ ನಿಮ್ಗೆ ನೋಡಿ, ಎಲ್ಲ GST ಆಗ್ಲಿ ಇದಾಗ್ಲಿ ಎಲ್ಲಾನು. ಈಗ ಫುಡ್ ಐಟಮ್ಸ್ಗೆಲ್ಲ GST ಇರಲ್ಲ ಬೇರೆ. ಅದೆಲ್ಲ ನಿಮ್ಗೆ ಏನು ಲೂಸ್ ಐಟಮ್ಸ್ಗೆಲ್ಲ ಏನಿರಲ್ಲ. ಅದನ್ನೇ ಪ್ಯಾಕ್ ಮಾಡಿ ಕೊಡ್ತಾರೆ. ಸುಮ್ಮನೆ GST ಹಾಕ್ತಾರೆ ಬೇರೆ ಕಡೆ ಹೋದ್ರೆ. ಅದೆಲ್ಲ ಇಲ್ಲಿ ಇರಲ್ಲ. ನ್ಯಾಚುರಲ್ ಆಗಿ ಒಳ್ಳೆ ತರಕಾರಿ ತಗೊಂಡಾಗ ಆರಾಮಾಗಿ ಬರ್ತಾರೆ, ತಗೊಂಡು ಹೋಗ್ತಾರೆ. ಕಾನ್ಸೆಪ್ಟೇ ಬೇರೆ, ತುಂಬಾ ಇಷ್ಟ ಆಗಿದೆ ಜನಕ್ಕೆಲ್ಲ.
ಅದೇ, correct.
ಮುದ್ದನಪಾಳ್ಯದಲ್ಲಿ ಆಲ್ರೆಡಿ 2 ಇಯರ್ಸ್ ಬ್ಯಾಕ್ ಮಾಡಿದ್ರೆ ಅದು ತುಂಬಾ ಇಷ್ಟ ಆಗಿ ಇಲ್ಲಿಂದ ಬರ್ತಾ ಇದ್ರು ಎಲ್ಲ ಜನ, ಸಾರ್ ಅಲ್ಲೊಂದು ಮಾಡಿ ಮಾಡಿ ಅಂತ ಇದ್ರು.
Very good.
ಅದಕ್ಕೆ ಇಲ್ಲಿ ಮಾಡಿರೋದು.
ಒಳ್ಳೇದಾಗ್ಲಿ.
ನೆಕ್ಸ್ಟ್ ಹುಡುಕ್ತಾ ಇದೀವಿ. ನೆಕ್ಸ್ಟ್ ಮಾಡೋದು ಇದಕ್ಕಿಂತ ತುಂಬಾ ಬ್ರಾಡ್ ಆಗಿರುತ್ತೆ.
ಒಳ್ಳೇದಾಗ್ಲಿ, ಖಂಡಿತ ಒಳ್ಳೇದಾಗ್ಲಿ.
2 to 3 ಎಕರ್ಸ್ ಅಲ್ಲಿ ಮಾಡ್ತೀವಿ. ತುಂಬಾ ಚೆನ್ನಾಗಿ ಮಾಡ್ತೀವಿ. ನೀವು ಊಹೆ ಮಾಡಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೆಕ್ಸ್ಟ್ ಮಾಡೋ ಬ್ರಾಂಚಸ್.
ಓಪನ್ ಮಾಡಿ, ನಾನು ಅಲ್ಲಿ ಬಂದು ನಾನು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ.
ಬನ್ನಿ ಬನ್ನಿ, ಖಂಡಿತ ಬನ್ನಿ ಮೇಡಮ್.
<laughs>